ಸಂಭ್ರಮ ಅನ್ನುವಂಥದ್ದನ್ನು ಅನುಭವಿಸ್ಲಿ ಅಂಥೇಳಿ ವೇದಿಕೆಯನ್ನು ಸೃಷ್ಟಿ ಮಾಡ್ಯಾರ. ನೋಡ್ರಿ, ಬದುಕನ್ನು ಹೇಗೆ ಮಾಡ್ಬೇಕನ್ನುವಂಥದ್ದನ್ನು ಕೂಡ ಪ್ರತಿಯೊಬ್ಬರು ಕಲ್ಕೋಬೇಕಾಗ್ತದೆ. ಬದುಕನ್ನು ಹೇಗೆ ಮಾಡ್ಬೇಕನ್ನುವಂಥದ್ದು ಕಲ್ಕೋಬೇಕಾಗ್ತದೆ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಖಿಲೋನಾ ಕೇಲ ಬರಕೋಯ ಜವಾನಿ ನೀಂದ್ ಬರಸೋಗ್ಯ ಬುಡಾಪ ದೇಖ ಕರೋಯ ಇವು ಐಸೈಗಯ ಕ್ಯಾ ಕಿಯಾ ತೋನೆ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಕಿಲೋನಾ ಕೇಲ ಬರಕೋಯ, ನಾವು ಬಾಲ್ಯದೊಳಗೆ ಏನು ಮಾಡ್ತೀವಿ ಅಂದ್ರೆ ಆಟ ಪಾಠದೊಳಗೆ ನಮ್ಮ ಬದುಕನ್ನು ಕಳಿತೀವಿ, ಯವನಾವಸ್ಥೆ ಒಳಗೆ ನಿದ್ರೆ ಒಳಗೆ ಕಳಿತೀವಿ. ಬುಡಾಪ ದೇಖ ಕರೋಯ, ವಯಸ್ಸಾದ ಮೇಲೆ ನಾ ಏನು ಸಾಧಿಸಿದೆ ಅನ್ನುವಂಥ ಕೊರಗಿನೊಳಗೆ ನಮ್ಮ ಬದುಕಾದ್ರೆ ಆ ಬದುಕು ಯಾವತ್ತೂ ಕಿಮ್ಮತ್ತಿಂದಲ್ಲ. ಇವತ್ತು ನೋಡ್ರಿ, ಒಬ್ಬ ವ್ಯಕ್ತಿಗಾಗಿ ನೀವೆಲ್ಲ ಹಾತುರದಿಂದ ಕಾಯ್ದಕತ್ತೀರಿ. ಆ ವ್ಯಕ್ತಿ ಹೆಸರನ್ನು ತಗೊಂಡ್ರೆ ಎಲ್ಲರೂ ಕೂಗನ್ನು ಹಾಕುವಂಥ ವ್ಯವಸ್ಥೆ ಒಳಗೆ ಅದಿರಂದ್ರೆ ಆ ವ್ಯಕ್ತಿಯ ಹಿಂದೆ ಸಾಧನೆ ಅನ್ನುವಂಥದ್ದು ಇರ್ತೈತಿ. ಬದುಕಿನೊಳಗೆ ನಿಮ್ಮೆಲ್ಲರ ಬದುಕು ಕೂಡ ಸಾಧನೆ ಆಗಬೇಕು. ನಿಮ್ಮನ್ನು ಎಲ್ಲರೂ ಪ್ರೀತಿಸಿ ಗೌರವಿಸುವಂಥ ಬದುಕು ನಿಮ್ದು ಆದಾಗ ಮಾತ್ರ ಈ ಬದುಕಿಗೆ ಭಾಳ ಕಿಮ್ಮತ್ತು ಸಿಗ್ತದ. ಇವತ್ತು ರಾವುತರಾಯನ ಜಾತ್ರೆ ಒಳಗೆ ಭಾಳ ಅಂದ್ರೆ ಭಾಳ ವರ್ಷ ವರ್ಷವೂ ಕೂಡ ಬದಲಾವಣೆ ಆಗ್ತದ. ಅದ್ರಾಗ ಈ ಸಲ ದೇವಸ್ಥಾನವೂ ಕೂಡ ಭಾಳ ಸುಂದರವಾದ ಚಿತ್ರನೋಟವನ್ನು ಕಂಡಂತಹ ನಾವೆಲ್ಲ ಕಮಿಟಿಯವರ ಭಾಳ ಪರಿಶ್ರಮವನ್ನು ಪಟ್ಟಕ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಾರ. ಅದರ ಜೊತೆ ಜೊತೆಗೆ ಇವತ್ತು ನಮ್ಮೆಲ್ಲ ಯುವಕರು ಕೂಡ್ಕೊಂಡು ಭಾಳ ಸುಮಾರು ಒಂದು ತಿಂಗಳ ಹಿಂದೆ ನಮ್ಮ ರಮೇಶ್ ಮಶಿಮನಾಳ್ ಅವ್ರು ಹೇಳಿದ್ರಲ್ಲ, ಒಂದು ತಿಂಗಳ ಹಿಂದೆ ಪರಿಶ್ರಮವನ್ನು ಪಟ್ಟು ಇವತ್ತಿನವರೆಗೂ ಕ್ಷಣ ಕ್ಷಣಕ್ಕೂ ಕೂಡ ಕಾರ್ಯಕ್ರಮ ಹೆಂಗೆ ಮಾಡ್ಬೇಕನ್ನುವಂಥ ಒಂದು ಸುಂದರವಾದ ವಿಹ ವಿಹಂಗ ನೋಟವನ್ನು ಅವರು ಪೂರ್ವದೊಳಗೆ ಕಂಡುಕೊಂಡಾರ. ನೋಡ್ರಿ, ಒಂದು ಕಾರ್ಯಕ್ರಮವನ್ನು ಮಾಡುವಂಥದ್ದು ನಾವು ಸಾರ್ವಜನಿಕ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಭಾಳ ವ್ಯವಸ್ಥೆಯನ್ನು ನಾವು ಹತೋಟಿ ಒಳಗೆ ಇಟ್ಕೋಬೇಕಾಗ್ತದೆ. ಇವತ್ತು ನಿಮ್ಮೆಲ್ಲರನ್ನೂ ಕೂಡ ಸಮಾಧಾನವಾಗಿ ಕಾಯ್ದುಕೊಂಡು ಸಮಾಧಾನವಾಗಿ ಕಾಯ್ದುಕೊಂಡು ಕಾರ್ಯಕ್ರಮ ಸುಂದರವಾಗಿ ಆಗ್ಬೇಕನ್ನುವಂಥ ಏನು ಈ ಒಂದು ವಿಚಾರವನ್ನು ಇಟ್ಕೊಂಡ್ರಲ್ಲ, ಆ ಎಲ್ಲ ಗೆಳೆಯರ ಬಳಗಕ್ಕೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ. ನೀವು ಇನ್ನೂ ತಟ್ಟಿಲ್ಲ, ಜೋರಾಗೆ ಚಪ್ಪಾಳೆ ತಟ್ಟಬೇಕು. ಮಾಡಿದವರಿಗೆ, ಉಪಕಾರ ಮಾಡಿದವರಿಗೆ ನಾವು ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸುವಂಥವ್ರು ಆಗಬೇಕಾಗ್ತದೆ. ಅಂದ್ರೆ ಮುಂದಿನ ವರ್ಷ ಮತ್ತೊಂದಷ್ಟು ದೊಡ್ಡ ಪ್ರಮಾಣದೊಳಗೆ ಅವ್ರ ಕಾರ್ಯಕ್ರಮ ಮಾಡ್ಲಿಕ್ಕೆ ನೀವೆಲ್ಲ ಸಹಕಾರ ಮಾಡ್ದಂಗೆ ಆ ಒಂದು ಚಪ್ಪಾಳೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮೆಲ್ಲರಿಗೂ ಹೇಳುವಂಥ ಒಂದೇ ಮಾತು, ನೀವು ಯಾವತ್ತೂ ಕೂಡ ಧೂಮಪಾನವನ್ನು ಮಾಡುವುದು, ಮದ್ಯಪಾನವನ್ನು ಮಾಡುವಂಥದ್ದು ಬಿಟ್ಟು ಧರ್ಮ ಜಾತ್ರೆ ಒಳಗೆ ಬಂದಾಗ ಭಾಳ ವ್ಯವಸ್ಥಿತವಾದ ಈ ಒಂದು ಕಾರ್ಯದೊಳಗೆ ಪಾಲ್ಗೊಂಡಾಗ ನೀವು ಯಾವ ಅನಾಹುತಗಳನ್ನು ಮಾಡಿಕೊಳ್ದೇನೆ, ಕುಡಿದು ಗಾಡಿ ಚಲಾಯಿಸ್ದೇನೆ, ನೀವೆಲ್ಲರೂ ಕೂಡ ಕಾರ್ಯಕ್ರಮ ಇದು ನಮ್ಮೂರ ಕಾರ್ಯಕ್ರಮ ಅಂಥೇಳಿ ಬರೇ ದೇವರಿಬ್ಬರಿಗೆ ಅವ್ರಿಗೆ ಅಷ್ಟೇ ಅಲ್ಲ, ದೇವರಿಬ್ಬರಿಗೆ ಜಾತ್ರೆಗೆ ಏನು ಬಂದಿರಲ್ಲ, ನೀವೆಲ್ಲರೂ ಕೂಡ ರಾವುತರಾಯನ ಭಕ್ತರನ್ನುವಂಥದ್ದನ್ನು ಸ್ಪಷ್ಟಪಡಿಸ್ಬೇಕಂದ್ರೆ ನೀವು ಯಾವತ್ತೂ ಕೂಡ ಇಲ್ಲಿ ಬಂದಾಗ ಅನಾಹುತಗಳನ್ನು ಗಲಭೆಗಳನ್ನು ಮಾಡ್ದೇನೆ ಕಾರ್ಯಕ್ರಮ ಯಶಸ್ವಿ ಆಗುವಂತಹ ನಿಟ್ಟಿನೊಳಗೆ ನೀವೆಲ್ಲರೂ ನಡೆದುಕೊಂಡಾಗ ಮಾತ್ರ ಈ ಜಾತ್ರೆಗೆ ಮತ್ತು ನಿಮ್ಮ ಭಕ್ತಿಗೆ ಕೂಡ ಆ ಭಗವಂತನ ಆಶೀರ್ವಾದ ಸದಾಕಾಲ ಆಗ್ತದೆ. ಅಂತಹ ನಿಟ್ಟಿನೊಳಗೆ ಇವತ್ತೇನು ಈ ಸುಂದರವಾದ ಕಾರ್ಯಕ್ರಮ ನಡೆದುಕೊಂಡು ಹೊಂಟೈತಿ. ಇನ್ನು ಸುಮಾರು ಒಂದು ಐದಾರು ತಾಸು, ಮೂರು ಗಂಟೆ ನಾಲ್ಕು ಗಂಟೆ ತನಕ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಸುಂದರವಾಗಿ ವೀಕ್ಷಣೆ ಮಾಡಿರಿ, ಖುಷಿಯಿಂದ ಅನುಭವಿಸಿ ಇಲ್ಲಿಂದ ಆರಾಮಾಗಿ ಹೋಗ್ರಿ. ಯಾವ ಗೊಂದಲವನ್ನು ಮಾಡ್ಕೊಳ್ದೇನೆ, ಯಾವ ಅನಾಹುತಗಳನ್ನು ಮಾಡ್ಕೊಳ್ದೇನೆ ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿರಿ. ನಿಮ್ಮೆಲ್ಲರಿಗೂ ಕೂಡ ರಾವುತರಾಯ ಮಲ್ಲಯ್ಯನ ಸದಾಕಾಲ ಆಶೀರ್ವಾದ ಇರಲಿ. ನಿಮ್ಮೆಲ್ಲರ ಮನೆತನದೊಳಗ ಭಂಡಾರದ ಒಡೆಯನ ಕೃಪಾ ಕಟಾಕ್ಷ ಉತ್ತರೋತ್ತರವಾಗಿ ಬೆಳಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ಒಂದು ಮಾತನ್ನು ಹೇಳ್ತೇನೆ. ಬದುಕು ಹೇಗಾದರೂ ಬದುಕು, ಬದುಕು ಹೇಗಾದರೂ ಬದುಕು, ಈ ಸುಂದರವಾದ ನಿನ್ನ ಬದುಕು ಸಮಾಜಕ್ಕಾಗಿ ಬದುಕು, ಧರ್ಮಕ್ಕಾಗಿ ಬದುಕು, ಎಲ್ಲರೂ ನಮ್ಮವರು ಅನ್ನುವ ಭಾವದಿಂದ ಬದುಕು, ಜಾತಿ ಮತ ಪಂಥವನ್ನು ದೂರವಿಟ್ಟು ನಮ್ಮವರು ಅನ್ನುವಂಥ ಭಾವನೆಯೊಂದಿಗೆ ಬದುಕು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನೆರಡು ಮಾತು ವಿರಾಮ ನೀಡ್ತಾ ಇದ್ದೇನೆ. ಓಂ ಶಂಭುಯ.
ಜಾತ್ರೆ ಎಂದರೆ ಜಾತ್ರೆ ಎಂದರೆ ಅದೊಂದು ಜೀವನದ ಯಾತ್ರೆ. ಜಾತ್ರೆ ಎಂದರೆ ಅದೊಂದು ಜೀವನ ಯಾತ್ರೆ. ಜಾತ್ರೆ ಎಂದರೆ ನಮ್ಮೆಲ್ಲರ ಇಷ್ಟ ಅನಿಷ್ಟಗಳ ನಮ್ಮೆಲ್ಲರ ಇಷ್ಟ ಅನಿಷ್ಟಗಳ ಅಕ್ಷಯ ಪಾತ್ರೆ. ಈ ಜಾತ್ರೆಯಲ್ಲಿ ಜಾತ್ರೆ.